ಆತ್ಮೀಯ ವಿದ್ಯಾರ್ಥಿಗಳೇ, ನೀವೆಲ್ಲ ಬಹಳ ಭರದಿಂದ ಎಕ್ಸಾಮಿಗೆ ತಯಾರಿ ಮಾಡ್ಕೋತಾ ಇದ್ದೀರಿ. ಆಗಲೇ ಒಂದು ಪರೀಕ್ಷೆಯನ್ನು ಯಶಸ್ವಿಯಾಗಿ ಮುಗಿಸಿದಿರಿ. ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ನಾಳೆ ಗಣಿತ ವಿಷಯವನ್ನು ಬರಲಿಕ್ಕಿದ್ದೀರಿ, ಕೆಲವರು ಶಿಕ್ಷಣ ವಿಷಯವನ್ನು ಬರಲಿಕ್ಕಿದ್ದೀರಿ, ಮತ್ತು ಕೆಲವರು ನಾಡಿದ್ದು ರಾಜ್ಯಶಾಸ್ತ್ರ ವಿಷಯವನ್ನು ಬರಲಿಕ್ಕಿದ್ದೀರಿ. ಅದಾದ ಒಂದು ದಿನದ ನಂತರ 7ನೇ ತಾರೀಕಿಗೆ ನಿಮಗೆ ಇತಿಹಾಸ ಪರೀಕ್ಷೆ ಇದೆ. ಆ ಪರೀಕ್ಷೆಯ ತಯಾರಿಯ ದೃಷ್ಟಿಯಲ್ಲಿ ನಾವು ದ್ವಿತೀಯ PUC ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಏನು ಈ ಪ್ರಶ್ನೆ ಪತ್ರಿಕೆಯ ವಿಶೇಷ ಅಂತ ಕೇಳ್ಬೋದು. ಈ ಪ್ರಶ್ನೆ ಪತ್ರಿಕೆ ನೀಲಿ ನಕ್ಷೆಗೆ ಅನುಗುಣವಾಗಿದೆ. ಏನು ಶಾಲಾ ಶಿಕ್ಷಣ ಪದವಿ ಪೂರ್ವ ವಿಭಾಗದ ವೆಬ್ಸೈಟಲ್ಲಿ ಒಂದು ಮಾದರಿ ಬ್ಲೂ ಪ್ರಿಂಟನ್ನು ಬಿಡಲಾಗಿತ್ತು. ಆ ಬ್ಲೂ ಪ್ರಿಂಟನ್ನೇ ಆಧಾರವಾಗಿಟ್ಟುಕೊಂಡು ತಯಾರು ಮಾಡಿದಂತಹ ಪ್ರಶ್ನೆ ಪತ್ರಿಕೆ. ಹಾಗೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂತಹ ಪ್ರಶ್ನೆಗಳು ಜೊತೆಯಲ್ಲಿ ಆ ಪಾಠದಲ್ಲಿರುವ ಇನ್ನಿತರ ಪ್ರಶ್ನೆಗಳನ್ನು ನೋಡಿಕೊಂಡರೆ ಬಹುಶಃ ನೀವು ಒಂದು 70ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾದರೆ ಶುರು ಮಾಡೋಣ. ಭಾಗ ಎಯ ಪ್ರಶ್ನೆಗಳಿಗೆ ನಾವು ಬರೋಣ. ಭಾಗ ಎನಲ್ಲಿ ಕೇಳಿರುವಂತಹ ಪ್ರಶ್ನೆಗಳು, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ಆಯ್ಕೆ ಯಾವುದು? ಸ್ವಲ್ಪ ವಿಶೇಷವಾಗಿರುವಂಥ ಪ್ರಶ್ನೆ ಇದು. ಎಲ್ಲ ಆಯ್ಕೆಗಳನ್ನು ಚೆನ್ನಾಗಿ ಓದ್ಕೊಂಡು ಆಮೇಲೆ ನಿರ್ಣಯಕ್ಕೆ ಬರಬೇಕು. ಕವಿರಾಜ ಮಾರ್ಗ ಭಾರತದ ಮೇರೆ ಉಲ್ಲೇಖಿಸುತ್ತದೆ. ಪ್ಲೀನಿಯ ಕೃತಿ the geography. India ಎಂಬ ಪದ ಗ್ರೀಕ್ ಭಾಷೆಯಿಂದ ಬಂದಿದೆ. ಅಶ್ವಘೋಷನ ಕೃತಿ ಹರ್ಷಚರಿತ. ಪ್ರಶ್ನೆ ಏನು ಹೇಳಿ, ಸರಿಯಾದ ಆಯ್ಕೆ ಯಾವುದು ಅಂತ. ಕವಿರಾಜ ಮಾರ್ಗ ಭಾರತದ ಮೇರೆಯನ್ನ ಉಲ್ಲೇಖಿಸುತ್ತದೆ ಅಂತ ಇದೆ. ಕವಿರಾಜ ಮಾರ್ಗ ಭಾರತದ ಮೇರೆಯನ್ನ ಉಲ್ಲೇಖಿಸೋದಿಲ್ಲ. ಕವಿರಾಜ ಮಾರ್ಗ ಉಲ್ಲೇಖಿಸೋದು ಕರ್ನಾಟಕದ ಮೇರೆಯನ್ನ. ಹಾಗೆ ಇದು ತಪ್ಪು. ಪ್ಲೀನಿಯ ಕೃತಿ the geography ಅಲ್ವೇ ಅಲ್ಲ, ಇದು ಕೂಡ ತಪ್ಪು. ಪ್ಲೀನಿಯ ಕೃತಿ ಯಾವುದು ಅಂತ ಕೇಳಿದರೆ ನ್ಯಾಚುರಲ್ ಹಿಸ್ಟೋರಿಯಾ. ಇನ್ನು ಅಶ್ವಘೋಷನ ಕೃತಿ ಯಾವುದು ಅಂತ ನೋಡಿದರೆ ಅಶ್ವಘೋಷನ ಕೃತಿ ಹರ್ಷಚರಿತೆ ಅಲ್ವೇ ಅಲ್ಲ. ಹರ್ಷಚರಿತೆಯನ್ನು ಅಶ್ವಘೋಷ ಬರೆದಿಲ್ಲ. ಹಾಗಾದರೆ ಸರಿಯಾದಂತಹ ಉತ್ತರ ಯಾವುದು ಅಂತ ಕೇಳಿದರೆ ಇಂಡಿಯಾ ಎಂಬ ಪದ ಗ್ರೀಕ್ ಭಾಷೆಯಿಂದ ಬಂದಿದೆ. ಇದು ಸರಿಯಾದಂತಹ ಉತ್ತರ. ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ತಪ್ಪಾಗಿದೆ ಅಂತ ಕೇಳ್ತಾನೆ. ಮೇಲಿಂದರಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳ್ತಾನೆ, ಇದರಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳ್ತಾನೆ. ಏನಿದೆ ಆಯ್ಕೆಗಳು ಅಂತ ನೋಡ್ತಾ ಬಂದರೆ, ಉಪನಯನದೊಂದಿಗೆ ವೈದಿಕ ಕಾಲದ ಮಗುವಿನ ಶಿಕ್ಷಣ ಆರಂಭ ಆಗತ್ತೆ, ಸರಿಯಾಗೇ ಇದೆ, ಅಲ್ಲಿಗೆ ಯಾವುದೇ ಡೌಟ್ ಇಲ್ಲ, ಇದು ಸರಿಯಾಗಿದೆ. ಪ್ರಥಮ ವೇದ ಋಗ್ವೇದ ಅಂತ ಎರಡನೆಯ ಆಯ್ಕೆ ಇದೆ, ಅದು ಕೂಡ ಸರಿಯಾಗಿದೆ, ಪ್ರಥಮ ವೇದ ಋಗ್ವೇದ.
ವೇದ ಎಂಬ ಪದ ವಿದ್ ಎಂಬ ಪದದಿಂದ ಬಂದಿದೆ ಅಂತ ಹೇಳ್ತಾನೆ. ಅಲ್ಲಿಗೆ ವೇದ ಎಂಬ ಪದ ವಿದ್ ಎಂಬ ಪದದಿಂದ ಬಂದಿದೆ ಅನ್ನೋದು ಸರಿ. ಹಾಗಾದರೆ ಆಯ್ಕೆ 4 ಏನಿದೆ, ಆಭರಣಗಳನ್ನು ವೈದಿಕ ಜನರು ಸಂಪತ್ತೆಂದು ಭಾವಿಸಿದ್ದರು. ವೈದಿಕ ಜನರು ಇದನ್ನು ಸಂಪತ್ತು ಅಂತ ಭಾವಿಸಿದ್ದರು, ಇದು ತಪ್ಪಾಗಿರುವಂತಹ ಹೇಳಿಕೆ. ಜಾನುವಾರುಗಳನ್ನು ಅವರು ಸಂಪತ್ತು ಅಂತ ಭಾವಿಸಿದರೆ ಹೊರತು ಆಭರಣಗಳನ್ನು ಅಲ್ಲ. ಮೂರನೇ ಪ್ರಶ್ನೆ, ಶಿವಾಜಿಯ ಮೇಲೆ ಪ್ರಭಾವ ಬೀರಿದವರಲ್ಲಿ ಯಾರು ಸೇರಿಲ್ಲ? ಅಗೇನ್ ನೆಗೆಟಿವ್ ಕ್ವಶನ್, ಯಾರು ಸೇರಿಲ್ಲ ಅಂತ ಕೇಳ್ತಾರೆ. ಶಿವಾಜಿಯ ಮೇಲೆ ಪ್ರಭಾವ ಬೀರಿದವರು 4 ಜನ: ತಾಯಿ ಜಿಜಾಬಾಯಿ, ಗುರು ದಾದಾಜಿ ಕೊಂಡದೇವ, ಸಮರ್ಥ ರಾಮದಾಸ, ಸಂತ ತುಕಾರಾಮ. ಆಯ್ಕೆಗಳನ್ನು ಗಮನಿಸ್ತಾ ಬಂದರೆ ಜೀಜಾಬಾಯಿ ಕರೆಕ್ಟ್ ಆಗಿದೆ, ಅವನ ತಾಯಿ ಅವನ ಮೇಲೆ ಪ್ರಭಾವ ಬೀರ್ತಾರೆ. ದಾದಾಜಿ ಕೊಂಡದೇವ ಅವನ ಮೇಲೆ ಪ್ರಭಾವ ಬೀರ್ತಾರೆ, ಶಸ್ತ್ರವಿದ್ಯೆಯನ್ನು ಹೇಳ್ಕೊಟ್ಟಂತಹ ಗುರು. ಸಂತ ತುಕಾರಾಮ ಕೂಡ ಶಿವಾಜಿಯ ಮೇಲೆ ಪ್ರಭಾವವನ್ನು ಬೀರ್ತಾರೆ. ಪ್ರಭಾವವನ್ನು ಬೀರದೇ ಇರೋರು ಯಾರು ಅಂತ ಕೇಳಿದರೆ ಕಾನೋಜಿ ಅಂಗ್ರೆ, ಈತ ಮರಾಠರ ಒಬ್ಬ ನೌಕಾಧಿಪತಿಯಾಗಿದ್ದ, ಈತ ಪ್ರಭಾವವನ್ನು ಬೀರಲ್ಲ. ಸರಿಯಾದ ಜೋಡಣೆಯನ್ನು ಗುರುತಿಸಿ ಅಂತ ಮುಂದಿನ ಪ್ರಶ್ನೆಯನ್ನ ಕೇಳಿದ್ದಾರೆ. ಇವುಗಳಲ್ಲಿ ಸರಿಯಾದಂತಹ ಜೋಡಣೆ ಯಾವುದಪ್ಪ? ಶಂಕರಾಚಾರ್ಯ ಸರ್ವಜ್ಞ ಅಂತ ಕೊಟ್ಟಿದ್ದಾರೆ. ಇದು ಸರಿಯಾ ಅಂತ ನೋಡಿದ್ರೆ ಶಂಕರಾಚಾರ್ಯರಿಗೆ ಸರ್ವಜ್ಞ ಎಂಬಂತಹ ಬಿರುದಿದೆ. ಅವರನ್ನ ಸರ್ವಜ್ಞ, ಜಗದ್ಗುರು, ಷಣ್ಮತ ಸ್ಥಾಪನಾಚಾರ್ಯ ಅಂತ ಕರೀತಾರೆ. ಇದು ಸರಿ ಅಂದಮೇಲೆ ಉಳಿದದ್ದೆಲ್ಲ ತಪ್ಪಿರಲೇಬೇಕು. ಆದರೂ ನೋಡೋಣ. ಮಧ್ವಾಚಾರ್ಯರು ಭಜಗೋವಿಂದಂ, ಮಧ್ವಾಚಾರ್ಯರು ಭಜಗೋವಿಂದಮನ್ನ ಬರೆದಿಲ್ಲ. ಮಧ್ವಾಚಾರ್ಯರು ಬರೆದಿದ್ದು ಬೇರೆ ಬೇರೆ ಗ್ರಂಥಗಳು, ಅಣುವ್ಯಾಖ್ಯಾನ, ದ್ವಾದಶ ಸ್ತೋತ್ರ, ಬ್ರಹ್ಮಸೂತ್ರ ಭಾಷ್ಯಗಳನ್ನ ಬರೀತಾರೆ. ಭಜಗೋವಿಂದನ ಬರೆದವರು ಶಂಕರಾಚಾರ್ಯರು. ಆಮೇಲೆ ಬಸವೇಶ್ವರರು ಶ್ರೀ ವೈಷ್ಣವ ಪಂಥ, ಇದು ಕೂಡ ತಪ್ಪಾದಂತಹ ಒಂದು ಆಯ್ಕೆ. ರಾಮಾನುಜಾಚಾರ್ಯರು ವೈಷ್ಣವ ಪಂಥ, ರಾಮಾನುಜಾಚಾರ್ಯರು ಬಿಜ್ಜಳ, ಇದು ಕೂಡ ತಪ್ಪು. ಯಾಕೆಂದರೆ ರಾಮಾನುಜಾಚಾರ್ಯರಿಗೆ ಆಶ್ರಯ ಕೊಟ್ಟವರು ಬಿಜ್ಜಳ ಅಲ್ಲ, ಬಿಟ್ಟಿದೇವ. ಬಿಜ್ಜಳ ಯಾರಿಗೆ ಆಶ್ರಯ ಕೊಟ್ಟವನು? ಬಸವೇಶ್ವರರಿಗೆ. ಭಾರತದಲ್ಲಿ ಪೋರ್ಚುಗೀಸರ ವ್ಯಾಪಾರ ಕೇಂದ್ರಗಳ ರಾಜಧಾನಿ ಯಾವುದು ಅಂತ ಇದೆ. ನೋಡ್ತಾ ಬಂದರೆ ದಿಯು ಸರಿಯಾದಂತಹ ಉತ್ತರ ಅಲ್ಲ, ದಿಯು ತಪ್ಪಾದಂತಹ ಉತ್ತರ ಅಂತ ನೋಡ್ತೀವಿ. ಮುಂದುವರೆದು ದಿಯು ತಪ್ಪಾದಂತಹ ಉತ್ತರ, ದಿಯು ಸರಿಯಾದಂತಹ ಉತ್ತರ ಅಲ್ಲ, ಅವರ ಒಂದು ರಾಜಧಾನಿ ಅಲ್ಲ, ಒಂದು ವ್ಯಾಪಾರ ಕೇಂದ್ರ ಮಾತ್ರ ಆಗಿತ್ತು ಅಂತ ನೋಡ್ತೀವಿ. ದಮನ್ ಸರಿಯಾದಂತಹ ಉತ್ತರವೇ, ಅದು ಕೂಡ ಒಂದು ವ್ಯಾಪಾರ ಕೇಂದ್ರ. ಸಾಲ್ಸೆಟ್ ಸರಿಯಾದ ಉತ್ತರವೇ, ಅದು ಕೂಡ ಒಂದು ವ್ಯಾಪಾರ ಕೇಂದ್ರ. ಸರಿಯಾದಂತಹ ಉತ್ತರ ಯಾವುದು ಅಂತ ಕೇಳಿದರೆ ಅದು ಗೋವಾ. ಗೋವಾ ಅವರ ಸರಿಯಾದಂತಹ ವ್ಯಾಪಾರ ಕೇಂದ್ರಗಳ ರಾಜಧಾನಿ ಪೋರ್ಚುಗೀಸರದ್ದು. ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆಯ್ಕೆ ಮಾಡಿ ಬರೆಯಿರಿ ಅನ್ನುವಂತಹ ಒಂದು ಮುಂದಿನ ಪ್ರಶ್ನೆಯ ಕಡೆಗೆ ನಾವು ಬರೋಣ. ಮುಂದಿನ ಪ್ರಶ್ನೆಯ ಕಡೆಗೆ ನಾವು ಗಮನ ಹರಿಸ್ತಾ ಬಂದರೆ ಇಲ್ಲಿ 5 ಬಿಟ್ಟ ಸ್ಥಳಗಳಿದ್ದಾವೆ. ಆ ಬಿಟ್ಟ ಸ್ಥಳಗಳನ್ನು ನಾವು ಏನು ಮಾಡಬೇಕು? ತುಂಬ್ತಾ ಬರಬೇಕು.
ನೋಡೋಣ ಏನೇನಿದೆ ಅಂತ ಹೇಳಿ ಗಮನಿಸ್ತಾ ಬಂದರೆ ಬಹುಶಃ ನಮಗೆಲ್ಲ ಗೊತ್ತಾಗುವಂಥದ್ದು. 5 ಪ್ರಶ್ನೆಗಳಿದ್ದಾವೆ, 6 ಇಲ್ಲಿ ಆಯ್ಕೆಗಳನ್ನು ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ದಾರೆ, ಉತ್ತರಗಳನ್ನು ಕೊಟ್ಟಿದ್ದಾರೆ. ಈಗ ಮೊದಲನೆಯ ಒಂದು ಆಯ್ಕೆಗೆ ಬಂದರೆ ಡ್ಯಾಶ್ ವೇದಗಳ ಕಾಲದ ಮಹಿಳಾ ವಿದ್ವಾಂಸೆಯಾಗಿದ್ದರು ಅಂತ. K.C. Reddy, Durgavati, Lopamudra, Rajaram Mohan Roy, Kanishka, S Nijalingappa ಇವರಲ್ಲಿ ಯಾರು ವೇದಗಳ ಕಾಲದ ವಿದ್ವಾಂಸೆ ಆಗಿದ್ರು? ದುರ್ಗಾವತಿ, ಲೋಪಮುದ್ರಾ ಎಂಬ ಎರಡು ಹೆಸರು ನಿಮಗೆ ಕನ್ಫ್ಯೂಸ್ ಮಾಡ್ಬೋದು. ಲೋಪಮುದ್ರಾ ಅನ್ನೋದು ಸರಿಯಾದಂತಹ ಉತ್ತರ. ಮುಂದುವರೆದು ಕುಶಾನರ ಪ್ರಸಿದ್ಧರೇ ಯಾರು? ಡೌಟೇ ಇಲ್ಲ, ಕಾನಿಷ್ಕ ಕುಶಾನರ ಪ್ರಸಿದ್ಧರೇ. ಗೊಂಡ್ವಾನ ರಾಜ್ಯದ ರಾಣಿ ಯಾರು ಅಂತ ಕೇಳಿದ್ರೆ ಗೊಂಡ್ವಾನ ರಾಜ್ಯದ ರಾಣಿ ದುರ್ಗಾವತಿ. ಇನ್ನು ಮುಂದುವರೆದು ಏಕೀಕರಣದ ನಂತರ ಮೈಸೂರಿನ ಮೊದಲ ಮುಖ್ಯಮಂತ್ರಿಯಾದವರು ಹಾಗೂ ಭಾರತೀಯ ಪುನರುಜ್ಜೀವನದ ಪಿತಾಮಹ ಯಾರು ಅಂತ. ಭಾರತೀಯ ಪುನರುಜ್ಜೀವನದ ಪಿತಾಮಹ ಯಾರು ಅಂತ ಕೇಳಿದ್ರೆ ಭಾರತೀಯ ಪುನರುಜ್ಜೀವನದ ಪಿತಾಮಹ ಆಗಿದ್ದವರು ರಾಜಾರಾಮ್ ಮೋಹನ್ ರಾಯರು. ಅವರು ಭಾರತೀಯ ಪುನರುಜ್ಜೀವನದ ಪಿತಾಮಹ, ಧ್ರುವತಾರೆ ಅನ್ಸ್ಕೋತಾರೆ. ಕರ್ನಾಟಕದ ಏಕೀಕರಣದ ನಂತರ ಮೊದಲ ಮುಖ್ಯಮಂತ್ರಿಯಾದವರು ಯಾರು ಅನ್ನುವಂತಹ ಪ್ರಶ್ನೆ ಇದೆ. ಏಕೀಕರಣದ ನಂತರ ಮೊದಲು ಮುಖ್ಯಮಂತ್ರಿಯಾದವರು ಎರಡು ಆಯ್ಕೆ ಉಳ್ಕೊಂಡಿದೆ, K.C. Reddy, S Nijalingappa. Confusing ಇದೆ, ಬಟ್ ಎಸ್ ನಿಜಲಿಂಗಪ್ಪ ಸರಿಯಾದ ಉತ್ತರ. ಏಕೀಕರಣದ ಮೊದಲು ಯಾರು ಮುಖ್ಯಮಂತ್ರಿಯಾಗಿದ್ದರು ಅಂತಂದರೆ ಅದು K.C. Reddy ಏಕೀಕರಣದ ಮೊದಲು ಮುಖ್ಯಮಂತ್ರಿಯಾಗಿದ್ದರು. ನಾವು ನೇರವಾಗಿ ಮುಂದಿನ ಒಂದು ಹೊಂದಿಸಿ ಬರೆಯಿರಿ ಪ್ರಶ್ನೆಗೆ ಬರೋಣ. ಹೊಂದಿಸಿ ಬರೆಯಿರಿಯಲ್ಲಿ ಯಾವ್ಯಾವ್ದು ಸರಿ ಹೊಂದುತ್ತೆ, ಏನು ಕತೆ ಅಂತ ನೋಡ್ತಾ ಬಂದರೆ ಮಹಾವೀರ, ಎರಡನೇ ಚಂದ್ರಗುಪ್ತ, ಎರಡನೇ ಇಬ್ರಾಹಿಂ ಆದಿಲ್ ಶಾ, ಬೇಗಂ ಹಜರತ್ ಮಹಲ್, ಸ್ವಾಮಿ ವಿವೇಕಾನಂದ. ಈ ಕಡೆ ಜಗದ್ಗುರು ಬಾದಶಾ, ಲಖನೌ ಗಣಾಧರ, ವೇದಾಂತ ಕಾಲೇಜ್, ನವರತ್ನ, ವೇದಾಂತ ಸಮಾಜ. ಮಹಾವೀರನಿಗೆ ಯಾವುದು ಹೊಂದಿಕೆ ಆಗತ್ತೆ ಅಂತ ನೋಡಿದ್ರೆ ಮಹಾವೀರನಿಗೆ ಹೊಂದಿಕೆಯಾಗೋದು ಗಣಾಧರ. ಗಣಾಧರ ಅನ್ನೋದು ಮಹಾವೀರನಿಗೆ ಹೊಂದಿಕೆಯಾಗತ್ತೆ. ಗಣಾಧರ ಅಂತಂದರೆ ಮಹಾವೀರನ ಶಿಷ್ಯರಿಗೆ ಗಣಾಧರ ಅಂತ ಕರೀತಾರೆ. ಎರಡನೇ ಚಂದ್ರಗುಪ್ತನಿಗೆ ಯಾವುದು ಹೊಂದಿಕೆಯಾಗುತ್ತೆ? ಎರಡನೇ ಚಂದ್ರಗುಪ್ತನ ಆಸ್ಥಾನದಲ್ಲಿ 9 ಜನ ವಿದ್ವಾಂಸರಿದ್ರು, ಅವರನ್ನು ನವರತ್ನ ಅಂತ ಕರೀತಾ ಇದ್ರು. ಮುಂದುವರೆದು ಎರಡನೇ ಇಬ್ರಾಹಿಂ ಆದಿಲ್ ಶಾ, ಇವನಿಗೆ ಏನಂತ ಕರೀತಾ ಇದ್ರು, ಬಿರುದೇನಿತ್ತು ಅಂತ ಕೇಳಿದರೆ ಜಗದ್ಗುರು ಬಾದಶಹ ಅಂತ ಕರೀತಿದ್ರು. ಬೇಗಂ ಹಜರತ್ ಮಹಲ್ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎಲ್ಲಿ ದಂಗೆ ಹೇಳ್ತಾರೆ ಬೇಗಂ ಹಜರತ್ ಮಹಲ್ ಅಂತ ಕೇಳಿದರೆ ಲಕ್ನೋದಲ್ಲಿ ದಂಗೆ ಹೇಳ್ತಾರೆ. ಇನ್ನು ಸ್ವಾಮಿ ವಿವೇಕಾನಂದ, ವೇದಾಂತ ಕಾಲೇಜ್, ವೇದಾಂತ ಸಮಾಜ್. ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ ಅಲ್ವಾ? Vedanta college, Vedanta Samaj, no confuse. Vedanta Samaja Swami ವಿವೇಕಾನಂದರದ್ದು, Vedanta college Rajaram Mohan ರಾಯರದ್ದು. ಅಲ್ಲಿಗೆ ಹೊಂದಿಸಿ ಬರೆಯಿ ನೋಡಿದ್ದೀವಿ. ನಾವು ನೇರವಾಗಿ ಒಂದಂಕದ ಪ್ರಶ್ನೆಗಳ ಕಡೆಗೆ ಬರೋಣ. ಸಿಂಧು ನಾಗರಿಕತೆಯ ಸ್ನಾನಗೃಹ, ಸ್ನಾನಗೃಹ ಎಲ್ಲಿ ಪತ್ತೆಯಾಗಿದೆ ಅಂತ ಕೇಳಿದ್ದಾರೆ. ಸ್ನಾನಗೃಹ ಪತ್ತೆಯಾಗಿರೋದು ಮೊಹೆಂಜೊದಾರೋದಲ್ಲಿ. ಮೌರ್ಯ ಸಂತತಿಯ ಸ್ಥಾಪಕ ಯಾರು ಅಂತ ಕೇಳಿದರೆ ಚಂದ್ರಗುಪ್ತ ಮೌರ್ಯ. ಬೀದರ್ನಲ್ಲಿ ಮದರಸಾ ನಿರ್ಮಿಸಿದವರು ಯಾರು ಅಂತ ಕೇಳಿದರೆ ಮೊಹಮ್ಮದ್ ಗವಾನ್ ಬೀದರ್ನಲ್ಲಿ ಮದರಸಾವನ್ನು ನಿರ್ಮಿಸ್ತಾನೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದವರು, ಭಾರತದಲ್ಲಿ ಜಾರಿಗೊಳಿಸಿದವರು ಯಾರು ಅನ್ನೋ ಪ್ರಶ್ನೆ ಇದೆ, ಲಾರ್ಡ್ ಡಾಲ್ಹೌಸಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯವನ್ನ ಯಾವಾಗ ಘೋಷಣೆ ಮಾಡಿತ್ತು ಅಂದರೆ 1929ರಲ್ಲಿ.
ಮುಂದುವರೆದು 2 ಅಂಕದ ಪ್ರಶ್ನೆಗಳ ಕಡೆಗೆ ಬರೋಣ. 2 ಅಂಕದ ಪ್ರಶ್ನೆಗಳೇನೇನು ಕೇಳಿದ್ದಾರೆ? ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ಪ್ಯಾಲಿಯೋ ಎಂದರೆ ಹಳೆ ಎಂಬ ಅರ್ಥವನ್ನು ಕೊಡುತ್ತೆ, ಲಿಥಿಕ್ ಅಂತಂದರೆ ಶಿಲೆ ಎಂಬ ಅರ್ಥವನ್ನು ಕೊಡುತ್ತೆ. ಅಲ್ಲಿಗೆ ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ. ಸಿಂಧು ಜನರ 2 ರಫ್ತುಗಳನ್ನು ಹೆಸರಿಸಿ. ಏನು ರಫ್ತು ಮಾಡ್ತಾ ಇದ್ರು? ಮುತ್ತು, ದಂತ, ಆಮೇಲೆ ಮರದ ದಿಮ್ಮಿ, ಇವೆಲ್ಲವನ್ನ ರಫ್ತು ಮಾಡ್ತಾ ಇದ್ರು ಸಿಂಧು ನಾಗರಿಕತೆ ಜನ. ಗುಪ್ತರ ಕಾಲದ ಇಬ್ಬರು ಕವಿಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಗುಪ್ತರ ಕಾಲದಲ್ಲಿ ಕವಿಗಳ ದೊಡ್ಡ ಗುಂಪೇ ಇತ್ತು ಅಂತ ನೋಡ್ತೀವಿ. ಅದರಲ್ಲಿ ದಂಡಿ ಇದ್ದಾನೆ, ಭಾರವಿ ಇದ್ದಾರೆ, ಕಾಳಿದಾಸ ಇದ್ದಾನೆ, ವಿಶಾಖದತ್ತ ಇದ್ದಾನೆ. ಯಾವ್ದಾದ್ರು 2 ಕವಿಗಳು. ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರು? ಒಂದನೆಯ ಕೃಷ್ಣ. ಎಲ್ಲಿ ಅಂತ ಕೇಳಿದರೆ ಆತ ನಿರ್ಮಿಸಿದ್ದು ಎಲ್ಲೋರಾದಲ್ಲಿ ಈ ದೇವಾಲಯವನ್ನು ನಿರ್ಮಿಸ್ತಾನೆ. ರನ್ನನ 2 ಕೃತಿಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ರನ್ನನ ಗದಾಯುದ್ಧ, ಇನ್ನೊಂದು ಅಜಿತನಾಥ ಪುರಾಣ. ಅಕ್ಬರನ 2 ರಾಜಧಾನಿಗಳನ್ನು ಕೇಳಿದ್ದಾರೆ, ಫತೇಪುರ್ ಸಿಕ್ರಿ ಮತ್ತೆ ಆಗ್ರಾ. ಕನ್ನಡದ ಮೊದಲ ನಾಟಕ ಯಾವುದು ಅನ್ನೋ ಪ್ರಶ್ನೆ. ಮಿತ್ರಾವಿಂದ ಗೋವಿಂದ, ಕರ್ತೃ ಯಾರಪ್ಪ ಅಂತಂದ್ರೆ ಸಿಂಗಾರಾರ್ಯ ಅದನ್ನ ಬರಿತಾನೆ. ಮಧ್ವಾಚಾರ್ಯರು ಸ್ಥಾಪಿಸಿದಂತಹ 2 ಮಠಗಳು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಮಧ್ವಾಚಾರ್ಯರು ಬರೆದಂತಹ 2 ಮಠಗಳನ್ನು ಬರೆಯುವಾಗ ಒಂಚೂರು ಏನಾಗ್ಬಿಡ್ಬೋದು ಹೇಳಿ ನೀವು, ಶಂಕರಾಚಾರ್ಯರು ಸ್ಥಾಪಿಸಿದ ಮಠಗಳ ಕಡೆಗೆ ಬಂದುಬಿಡ್ಬೋದು. ಮಧ್ವಾಚಾರ್ಯರು ಸ್ಥಾಪಿಸಿದ ಮಠಗಳು 8 ಮಠಗಳನ್ನು ಸ್ಥಾಪಿಸ್ತಾರೆ. ಸೋದೆ, ಶಿರೂರು, ಕಾಣಿಯೂರು, ಕೃಷ್ಣಾಪುರ, ಪುತ್ತಿಗೆ, ಪಾಲಿಮಾರು, ಆದಮಾರು, ಪೇಜಾವರ, ಹೀಗೆ. ಶ್ರೀರಂಗಪಟ್ಟಣ ಒಪ್ಪಂದದ 2 ಕರಾರುಗಳು. ಟಿಪ್ಪು ಅರ್ಧ ರಾಜ್ಯವನ್ನು ಬಿಟ್ಕೊಡ್ಬೇಕಾಯಿತು, ತನ್ನಿಬ್ಬರು ಮಕ್ಕಳನ್ನು ಒತ್ತೆ ಇಡಬೇಕಾಯಿತು, 330 ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡಬೇಕಾಯಿತು. ಮೈಸೂರಿನ ಇಬ್ಬರು ಕಮಿಷನರ್ಗಳನ್ನು ಹೆಸರಿಸಿ ಅನ್ನೋ ಮುಂದಿನ ಪ್ರಶ್ನೆ. ಕಬ್ಬನ್ ಮತ್ತು ಬೌರಿಂಗ್ ಇವರು ಮೈಸೂರಿನ ಪ್ರಮುಖ ಕಮಿಷನರ್ ಆಗಿದ್ದರು. ದಿವಾನರನ್ನ ಕೇಳಿದರೆ ವಿಶ್ವೇಶ್ವರಯ್ಯ ಮತ್ತು ಸರ್ ಮಿರ್ಜಾ ಇಸ್ಮಾಯಿಲ್ ಬರೀಬೇಕು. ಭಾಗ ಸಿಗೆ ಬರೋಣ. 5 ಅಂಕದ ಪ್ರಮುಖ ಪ್ರಶ್ನೆಗಳು. ಭಾರತದ ಇತಿಹಾಸ ರಚನೆಗೆ ಪ್ರಾಕ್ತನ ಆಧಾರಗಳ ಮಹತ್ವದ ಕುರಿತು ಬರೆಯಿರಿ. ಹೊಯ್ಸಳ ವಾಸ್ತುಶಿಲ್ಪ ಶೈಲಿ ಲಕ್ಷಣಗಳನ್ನು ವಿವರಿಸಿ. ಬಸವೇಶ್ವರರ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ವಿವರಿಸಿ. ತೀವ್ರಗಾಮಿ ವಿಚಾರಧಾರೆ ಬೆಳೆಯಲು ಕಾರಣಗಳೇನು? ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ, ಭಾರತದ ಇತಿಹಾಸ ರಚನೆಗೆ ಪ್ರಾಕ್ತನ ಆಧಾರಗಳ ಮಹತ್ವವನ್ನು ಬರೆಯಿರಿ ಅನ್ನೋದು ಮೊದಲನೇ ಪಾಠ, ಪೀಠಿಕೆಯಿಂದ ಬಂದಂತಹ ಪಾಠ, ಪೀಠಿಕೆಯಿಂದ ಪಾಠದಿಂದ ಬಂದಂತಹ ಪ್ರಶ್ನೆ. ಹಾಗೆ ನಾವು ಗಮನಿಸಬೇಕಾಗಿದ್ದು ಈ ಭಾರತದ ಇತಿಹಾಸ ರಚನೆಯಲ್ಲಿ ಪ್ರಾಕ್ತನ ಆಧಾರಗಳ ಮಹತ್ವ ಏನಿದೆ, ಅದೇ ಥರ ಈ ಪೀಠಿಕೆಯ ಪಾಠದಲ್ಲಿ ಇನ್ನೂ ಅನೇಕ ಪ್ರಶ್ನೆಗಳಿದಾವೆ. ಆ ಪೀಠಿಕೆಯ ಪಾಠದ ಪ್ರಶ್ನೆಗಳ ಕಡೆಗೆ ನಾವು ಗಮನವನ್ನು ಕೊಡಬೇಕು. ಪೀಠಿಕೆ ಪಾಠದಲ್ಲಿರುವಂಥ ಪ್ರಶ್ನೆಗಳು, ಅವುಗಳನ್ನು ಗಮನ ಕೊಡಬೇಕು. ಅಲ್ಲಿ 5 ಪ್ರಶ್ನೆಗಳಿದ್ದಾವೆ. ಭೂಗೋಳದ ಪ್ರಭಾವ ಭಾರತದ ಇತಿಹಾಸದ ಮೇಲೆ, ಆ ನಂತರದಲ್ಲಿ ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣ, ವಿವಿಧತೆಯಲ್ಲಿ ಏಕತೆ ಹಾಗೂ ವಿದೇಶಿ ಬರಹಗಾರರ ಬರಹ ಜೊತೆಗೆ ಇದು, ಇವಿಷ್ಟನ್ನು ನೋಡ್ಕೋಬೇಕು. ಆಮೇಲೆ ನಾವು ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳನ್ನು ವಿವರಿಸಿ. ಈ ಪಾಠದಲ್ಲಿ 4ನೇ ಅಧ್ಯಾಯದ 9ನೆಯ ಏನು ಅಧ್ಯಾಯ ಇದೆ, ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರು. ಈ ಪಾಠದಲ್ಲಿ ಬಂದಂತಹ ಪ್ರಶ್ನೆಗಳ ಕಡೆಗೆ ನಾವು ಮತ್ತೆ ಗಮನ ಕೊಡಬೇಕು. ಈ ಪಾಠ ಏನಿದೆ, ನಂತರದ ನಂತರದ ಚಾಲುಕ್ಯರು ಪಾಠ ಇದೆ, ಜೊತೆಯಲ್ಲಿ ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರು ಈ ಪಾಠಕ್ಕೆ ಕೂಡ ನಾವು ಗಮನವನ್ನು ಕೊಡಬೇಕು. ಈ ಪಾಠದಲ್ಲಿ ಮತ್ತೆ 4 ಪ್ರಶ್ನೆಗಳಿದಾವೆ. ವಿಷ್ಣುವರ್ಧನನ ಸಾಧನೆ ಇದೆ, ಹೊಯ್ಸಳರು ಧರ್ಮ ಮತ್ತು ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆಗಳಿದಾವೆ, ನಂತರದ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆಗಳಿದಾವೆ, ಅವೆಲ್ಲವನ್ನ ಗಮನಿಸಬೇಕು. ನೆಕ್ಸ್ಟ್ ನೋಡಿ, 4ನೇ ಪ್ರಶ್ನೆಗಳ ಕಡೆಗೆ ಗಮನ ಕೊಟ್ಟಾಗ ಬಸವೇಶ್ವರರ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ಬರೆಯಿರಿ ಅಂತ ಕೇಳಿದಾಗ 6ನೇ ಅಧ್ಯಾಯ ಬಹಳ ಮಹತ್ವದ್ದು. ಮಧ್ಯಕಾಲೀನ ಭಾರತದಲ್ಲಿ 2 ಪಾಠಗಳಿದಾವೆ, ಒಂದು ಆಧುನಿಕ ಭಾರತ, ಇನ್ನೊಂದು ಮಧ್ಯಕಾಲೀನ ಭಾರತದಲ್ಲಿ. ಮಧ್ಯಕಾಲೀನ ಭಾರತದಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಈ ಪಾಠದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳ ಕಡೆಗೂ ಗಮನವನ್ನು ಕೊಡಬೇಕು. ಈ ಪಾಠದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳು, ಏನೆಲ್ಲ ಪ್ರಶ್ನೆ ಇದೆ ಎಲ್ಲ ಪ್ರಶ್ನೆಗಳು. ಉದಾಹರಣೆಗೆ ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆ, ರಾಮಾನುಜಾಚಾರ್ಯರ ಜೀವನ ಮತ್ತು ಬೋಧನೆ, ಮಧ್ವಾಚಾರ್ಯರ ಜೀವನ ಮತ್ತು ಬೋಧನೆ, ಕಬೀರ ಮತ್ತು ನಾನಕ್. ಇನ್ನು ಕೊನೆಯಲ್ಲಿ ತೀವ್ರಗಾಮಿ ವಿಚಾರಧಾರೆ ಬೆಳೆಯಲು ಕಾರಣಗಳೇನು ಅಂತ ಪ್ರಶ್ನೆ ಇದೆ. ಈ ಪಾಠದಲ್ಲಿ ಕೂಡ ಮತ್ತೆ 3 ಪ್ರಶ್ನೆಗಳಿದೆ, ಮತ್ತೆ 2 ಪ್ರಶ್ನೆಗಳಿದಾವೆ. ಭಾರತೀಯ ರಾಷ್ಟ್ರೀಯ ಚಳುವಳಿ ಪಾಠದಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸಿದ ಅಂಶಗಳು ಯಾವ್ಯಾವುದು ಮತ್ತು ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಕರ್ನಾಟಕದ ಪಾತ್ರ ಏನು, ಇವಿಷ್ಟನ್ನು ಓದ್ಕೋಬೇಕು. ಜೊತೆಯಲ್ಲಿ 4ನೇ ಅಧ್ಯಾಯದ 6ನೇ ಉಪಘಟಕ ಚೋಳರ ಗ್ರಾಮಾಡಳಿತ, 1ನೇ ರಾಜೇಂದ್ರ ಚೋಳನ ಸಾಧನೆ, ಇವಿಷ್ಟನ್ನು ನೋಡ್ಕೊಂಡ್ಬಿಟ್ರೆ ಬಹುಶಃ ನಾವು 2 ಪ್ರಶ್ನೆಯನ್ನು ಖಂಡಿತ ಬರೀಬಹುದು 5 ಮಾರ್ಕ್ನ ಪ್ರಶ್ನೆಗಳಲ್ಲಿ. ಇನ್ನು ನಾವು ಮುಂದೆ ಬಂದರೆ 10 ಮಾರ್ಕ್ಸಿನ ಪ್ರಶ್ನೆಗಳಲ್ಲಿ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ, ಇದನ್ನು ಚೆನ್ನಾಗಿ ನೋಡ್ಕೋಬೇಕು. ಗುಪ್ತರ ಸುವರ್ಣಯುಗವನ್ನು ವಿವರಿಸಿ, ಇದನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕು. ಮೊಹಮ್ಮದ್ ಬಿನ್ ತೊಗಲಕನ ಆಡಳಿತಾತ್ಮಕ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ, ಇದನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಆಧುನಿಕ ಮೈಸೂರಿನ ನಿರ್ಮಾತೃ ಎಂದು ಹೇಳಲು ಕಾರಣಗಳೇನು, ಈ ಪ್ರಶ್ನೆಯ ಉತ್ತರವನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲಿ ಈ ಪಾಠದಲ್ಲಿ ಮತ್ತೆ ಯಾವುದೇ ಪ್ರಶ್ನೆ ಇಲ್ಲ. ಗುಪ್ತರ ಸುವರ್ಣಯುಗ ಪಾಠದಲ್ಲಿ ಕೂಡ ಪ್ರಶ್ನೆ ಇಲ್ಲ. ಪ್ರಾಚೀನ ಭಾರತದಲ್ಲಿ ಇನ್ನೊಂದು ಪ್ರಶ್ನೆ ಕಲ್ತ್ಕೊಳ್ಳಿ, ಇಮ್ಮಡಿ ಪುಲಿಕೇಶಿಯ ಸಾಧನೆಗಳು, ಮೊಹಮ್ಮದ್ ಬಿನ್ ತೊಗಲಕನ ಆಡಳಿತಾತ್ಮಕ ಪ್ರಯೋಗದ ಜೊತೆಗೆ ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು, ಕೃಷ್ಣದೇವರಾಯನ ಸಾಧನೆಗಳು, ವಿಜಯನಗರದ ಕೊಡುಗೆಗಳು ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ ಮತ್ತು ಧರ್ಮಕ್ಕೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಆಧುನಿಕ ಮೈಸೂರು ನಿರ್ಮಾತೃ ಜೊತೆಗೆ ಗಾಂಧೀಜಿಯವರ ಬಗ್ಗೆ ಹಾಗೂ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ನೋಡ್ಕೊಂಡ್ಬಿಟ್ರೆ ಖಂಡಿತ 10 ಅಂಕದಲ್ಲಿ ನಿಮಗೆ ಯಾವುದೇ ತೊಂದರೆ ಆಗೋದೇ ಇಲ್ಲ. ಅದು ಹೆಂಗೆ ಬರಲಿ ಪ್ರಶ್ನೆ ಪತ್ರಿಕೆ. ಈಗ ಇನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ಇಲ್ಲಿ ಒಂದಿಷ್ಟು ಅಂಶಗಳಿದಾವೆ. ಇದರಲ್ಲಿ ಮೊದಲನೇದು ಯಾವುದು ಅಂತ ನೋಡಿದ್ರೆ ಆರ್ಯರ ಆಗಮನ ಅತ್ಯಂತ ಪ್ರಾಚೀನ ಕಾಲದಲ್ಲಿ ನಡೆದಂತಹ ಘಟನೆ. ಆರ್ಯರ ಆಗಮನದ ನಂತರ ನಾವು ಗಮನಿಸ್ತಾ ಬಂದರೆ ಎರಡನೆಯ ತರೈನ್ ಕದನ ಏನಿದೆ ಇದು ಆ ನಂತರದ ಘಟನೆ. ಇನ್ನು ಆ ನಂತರದಲ್ಲಿ ಬರೋದು ಮೆಕಾಲೆಯ ವರದಿ, ಇಂಗ್ಲಿಷ್ ಶಿಕ್ಷಣಕ್ಕೆ ವರದಿ ಕೊಡ್ತಾನೆ. ಇನ್ನು ಕೊನೆಯದಾಗಿ ಯಾವುದು ಅಂತ ಕೇಳಿದರೆ ಅದು ಚಲೇ ಜಾವ್ ಚಳುವಳಿಯನ್ನು ನಾವು ಕೊನೆಯಲ್ಲಿ ಬರೀಬೇಕು.
ಇನ್ನು ಭೂಪಟದ ಪ್ರಶ್ನೆಗಳು. ಭೂಪಟದ ಪ್ರಶ್ನೆಯಲ್ಲಿ ಯಾವೆಲ್ಲ ಕೇಳಿದ್ದಾರೆ, 8 ಕೇಳ್ತಾರೆ, 5 ಬರೀಬೇಕು. ನೀವು 8 ಬರೀರಿ, ಇದು ಬಹಳ ಮುಖ್ಯ. 8 ಬರೆದ್ರೆ ನಿಮಗೆ ಎಲ್ಲೂ ಕೂಡ ಮಾರ್ಕ್ಸ್ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. 80ಕ್ಕೆ 80 ತಗೊಳ್ಳೋರು 8 ಮುದ್ದಾಂ ಬಿಡಿಸಲೇಬೇಕು. ಹರಪ್ಪ, ಬೀದರ್, ಪಾಟಲಿಪುತ್ರ, ಕಾಂಚಿ, ಶ್ರೀರಂಗಪಟ್ಟಣ, ಪಾಣಿಪತ್, ಆಗ್ರಾ, ದಂಡಿ ಇವುಗಳನ್ನು ನಾವು ಮುಂದಿನ ಮ್ಯಾಪಲ್ಲಿ ಬಿಡಿಸಿ ನೋಡೋಣ. ಕೃಷ್ಣದೇವರಾಯನ ಸಾಧನೆಯನ್ನು ವಿವರಿಸಿ ಅಥವಾ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಪರಿಣಾಮಗಳನ್ನು ವಿವರಿಸಿ. ಇದು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ. ನಾವು ಈ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದ 6, ಇದರ ಜೊತೆಗೆ ಈ 4 ಪ್ರಶ್ನೆಗಳು, ವಿಜಯನಗರದ ಕೊಡುಗೆಗಳು, ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು, ಗಾಂಧೀಜಿಯವರ ಪಾತ್ರ ಭಾರತ ರಾಷ್ಟ್ರೀಯ ಚಳವಳಿಯಲ್ಲಿ, ಇಮ್ಮಡಿ ಪುಲಿಕೇಶಿಯ ಸಾಧನೆ. ಇಷ್ಟು ನೋಡ್ಕೊಂಡ್ಬಿಟ್ರೆ, ಈ 10 ಪ್ರಶ್ನೆ ನೋಡ್ಕೊಂಡ್ಬಿಟ್ರೆ ಖಂಡಿತ ನಿಮಗೆ 10 ಮಾರ್ಕ್ಸಲ್ಲಿ ಯಾವುದೇ ಸಮಸ್ಯೆ ಆಗಲ್ಲ. ನಾವೀಗ ಮ್ಯಾಪ್ ವರ್ಕನ್ನು ಒಂಚೂರು ಮಾಡೋಣ. ಮ್ಯಾಪ್ ವರ್ಕಲ್ಲಿ ಏನೇನನ್ನು ಬಿಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಈಗ ಇಲ್ಲಿ ನಾವು ಗಮನಿಸ್ತಾ ಬಂದರೆ ಇಲ್ಲಿ ತಕ್ಷಶಿಲೆಯನ್ನು ನಾವು ಬಿಡಿಸ್ಬೇಕಾಗತ್ತೆ. ಇದು ತಕ್ಷಶಿಲೆ. ತಕ್ಷಶಿಲೆಯ ನಂತರದಲ್ಲಿ ಇದು ತಕ್ಷಶಿಲೆಯನ್ನು ನಾವು ಇಲ್ಲಿ ಬಿಡಿಸಬೇಕು. ಆ ನಂತರದಲ್ಲಿ ಹರಪ್ಪವನ್ನು ಈ ಭಾಗದಲ್ಲಿ ಬಿಡಿಸಬೇಕು. ಮುಂದುವರೆದು ಹರಪ್ಪ ತಕ್ಷಶಿಲೆಯ ನಂತರ ಇಲ್ಲಿ ಜಲಿಯನ್ವಾಲಾ ಬಾಗನ್ನು ಬಿಡಿಸಬೇಕು. ಆಮೇಲೆ ಇಲ್ಲಿ ಪಾಣಿಪತ್ತನ್ನು ಬಿಡಿಸಬೇಕು. ಆಮೇಲೆ ಇಲ್ಲಿ ದೆಹಲಿಯನ್ನು ಬಿಡಿಸಬೇಕು. ಆಮೇಲೆ ದೆಹಲಿಗಿಂತ ಮುಂದುವರೆದ ಭಾಗದಲ್ಲಿ ಆಗ್ರಾವನ್ನು ಬಿಡಿಸಬೇಕು. ಆನಂತರ ಇಲ್ಲಿ ಪಾಟಲಿಪುತ್ರವನ್ನು ಬಿಡಿಸಬೇಕು. ಇಲ್ಲಿ ಮೀರತ್ತನ್ನು ಬಿಡಿಸಬೇಕು. ಆ ನಂತರದಲ್ಲಿ ಇಲ್ಲಿ ಈ ಭಾಗದಲ್ಲಿ ನಾವು ಬಿಡಿಸಬೇಕಾಗಿರೋದು ಕಲ್ಕತ್ತಾವನ್ನು. ಎರಡೆರಡು ಸಾಲವನ್ನು ಬರ್ಕೋತಾ ಹೋಗಬೇಕು. ತಕ್ಷಶಿಲೆ ಮತ್ತು ಹರಪ್ಪ ಎರಡೂ ಪಾಕಿಸ್ತಾನದಲ್ಲಿದೆ. ತಕ್ಷಶಿಲೆ ಗಾಂಧಾರ ಪ್ರದೇಶದ ರಾಜಧಾನಿ, ಹರಪ್ಪ ಸಿಂಧು ನಾಗರಿಕತೆಯ ಪ್ರಮುಖವಾದಂತಹ ಒಂದು ನಿವೇಶನ. ಜಲಿಯನ್ವಾಲಾ ಬಾಗ್ ದುರಂತ 1919, ಪಾಣಿಪತ್ ಯುದ್ಧ ಭೂಮಿ, 3 ಪಾಣಿಪತ್ ಕದನ, ದೆಹಲಿ ಭಾರತದ ರಾಜಧಾನಿ, ದೆಹಲಿ ಸುಲ್ತಾನರ ರಾಜಧಾನಿ, ಕೆಂಪು ಕೋಟೆ ಇದೆ. ಆಗ್ರಾ ಮೊಘಲರ ರಾಜಧಾನಿ, ತಾಜ್ ಮಹಲ್ ಇದೆ. ಮೀರತ್ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದಂತಹ ಪ್ರದೇಶ ಉತ್ತರ ಪ್ರದೇಶದಲ್ಲಿದೆ. ಪಾಟಲಿಪುತ್ರ ಪಾಟ್ನಾ ಗುಪ್ತರ ಮೌರ್ಯರ ರಾಜಧಾನಿ, ಕಲ್ಕತ್ತಾ ಬ್ರಿಟಿಷರ ಮೊದಲ ರಾಜಧಾನಿ, ಪಶ್ಚಿಮ ಬಂಗಾಳದ ರಾಜಧಾನಿ. ಆಮೇಲೆ ನೋಡಿ, ಇವೆರಡೂ ಸೇರುವ ಸ್ಥಳಗಳಲ್ಲಿ ಇಲ್ಲಿ ನಾವು ಇನ್ನೊಂದು ಪ್ಲೇಸನ್ನು ಬಿಡಿಸಬೇಕು. ಸೊ ಅದುವೇ ದಂಡಿ. ದಂಡಿಯಿಂದ ಸ್ವಲ್ಪ ಕೆಳಗಡೆ ಇಲ್ಲಿ ಇನ್ನೊಂದು ಪ್ಲೇಸ್ ಬಿಡಿಸಬೇಕು, ಅದು ಮುಂಬೈ. ದಂಡಿ ಸತ್ಯಾಗ್ರಹ, ಗಾಂಧೀಜಿಯವರು ದಂಡಿ ಸತ್ಯಾಗ್ರಹವನ್ನು ಸಬರಮತಿಯಿಂದ ಶುರು ಮಾಡಿ ಅವರು ದಂಡಿಯಲ್ಲಿ ಉಪ್ಪನ್ನು ತಯಾರಿಸ್ತಾರೆ. ಮುಂಬೈ ಮಹಾರಾಷ್ಟ್ರದ ರಾಜಧಾನಿ ಇದೆ ಮತ್ತು INC ಸ್ಥಾಪನೆಯಾದಂತಹ ಒಂದು ಅದರ ಮೊದಲ ಅಧಿವೇಶನದಂತಹ ಸ್ಥಳ ಅಂತ ನಾವು ಬರಿಬೇಕಾಗತ್ತೆ. ಇನ್ನು ಮುಂದುವರೆದು ಇವೆರಡರ ಮಧ್ಯಭಾಗದಲ್ಲಿ ನಾವು ತಗೊಂಡೋದ್ರೆ ಇಲ್ಲಿ ನಾವು ದೇವಗಿರಿಯನ್ನು ಬಿಡಿಸಬೇಕಾಗತ್ತೆ. ಮೊಹಮ್ಮದ್ ಬಿನ್ ತುಘಲಕ್ ರಾಜಧಾನಿಯನ್ನು ಬದಲಾಯಿಸಿದ್ದು ಮಹಾರಾಷ್ಟ್ರದಲ್ಲಿದೆ. ಆಮೇಲೆ ಮುಂದುವರೆದು ಈ ಕಡೆ ಈ ಭಾಗದಲ್ಲಿ ನಾವು ಕಂಚಿಯನ್ನು ಬಿಡಿಸಬೇಕು. ಆ ನಂತರದಲ್ಲಿ ಇಲ್ಲಿ ಪಾಂಡಿಚೇರಿಯನ್ನು ಬಿಡಿಸಬೇಕು. ಕಂಚಿ ಪಲ್ಲವರ ರಾಜಧಾನಿ ತಮಿಳುನಾಡಲ್ಲಿದೆ. ಪಾಂಡಿಚೇರಿ ಕೇಂದ್ರಾಡಳಿತ ಪ್ರದೇಶ, ಫ್ರೆಂಚರ ರಾಜಧಾನಿ. ಇನ್ನು ಮುಂದುವರೆದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಬೀದರನ್ನು ಬಿಡಿಸಬೇಕು. ಬೀದರನ್ನು ಬಿಡಿಸ್ಕೊಂಡ ನಂತರ ಬಿಜಾಪುರವನ್ನು ಬಿಡಿಸ್ಕೋಬೇಕು. ಬಿಜಾಪುರ ಆದಮೇಲೆ ಬಾದಾಮಿ, ಬಾದಾಮಿಯ ನಂತರದಲ್ಲಿ ನಾವು ಹಂಪಿಯನ್ನು ಬಿಡಿಸ್ಕೋಬೇಕು. ಆಮೇಲೆ ಹಳೆಬೀಡನ್ನು ಬಿಡಿಸ್ಕೋಬೇಕು. ಹಾಗೂ ಕೊನೆಯಲ್ಲಿ ಶ್ರೀರಂಗಪಟ್ಟಣವನ್ನು ಬಿಡಿಸ್ಕೋಬೇಕು. ಬೀದರ್ ಬಗ್ಗೆ ಹೇಳೋದಾದರೆ ಬೀದರ್ ಇದು ಮದರಸ ಇರುವಂಥದ್ದು. ಮತ್ತು ಬೀದರ್ ಬಹಮನಿಗಳ ರಾಜಧಾನಿ, ಬಿಜಾಪುರ ಆದಿಲ್ಶಾಹಿಗಳ ರಾಜಧಾನಿ, ಗೋಲ್ ಗುಂಬಜ್ ಇದೆ. ಬಾದಾಮಿ ಚಾಲುಕ್ಯರ ರಾಜಧಾನಿ, ಗುಹಾ ದೇವಾಲಯಗಳಿದ್ದಾವೆ. ಹಂಪಿ ವಿಜಯನಗರದ ರಾಜಧಾನಿ, ಕುದುರೆ, ಇಲ್ಲಿ ಅನೇಕ ದೇವಾಲಯಗಳಿದ್ದಾವೆ, ಅನೇಕ ಸ್ಮಾರಕಗಳಿದ್ದಾವೆ. ಕಲ್ಲಿನ ರಥ ಪ್ರಮುಖವಾಗಿದ್ದು, ಹಳೆಬೀಡು ಹೊಯ್ಸಳರ ರಾಜಧಾನಿ, ಹೊಯ್ಸಳೇಶ್ವರ ದೇವಾಲಯ ಇದೆ. ಶ್ರೀರಂಗಪಟ್ಟಣ ಟಿಪ್ಪುವಿನ ರಾಜಧಾನಿ ಮಂಡ್ಯ ಜಿಲ್ಲೆಯಲ್ಲಿದೆ. ಹೀಗೆ ನಾವು ಎಲ್ಲ ಪ್ಲೇಸ್ಗಳನ್ನು ಕೂಡ ಒಂದು ಸಲ ನೋಡಿದ್ದೀವಿ. ಮ್ಯಾಪನ್ನು ಚೆನ್ನಾಗಿ ತಯಾರು ಮಾಡ್ಕೊಂಡ್ಬಿಟ್ರೆ ನಮಗೆ ಖಂಡಿತ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅವಲೋಕನ ಮಾಡಿದಾಗ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿ ಇಟ್ಟುಕೊಂಡು ಈ ಪಾಠದಲ್ಲಿ ಬರುವಂತಹ ಯಾವ್ಯಾವ ಪಾಠದಲ್ಲಿ ಪ್ರಶ್ನೆ ಬಂದಿದೆಯೋ ಆ ಪಾಠದ ಎಲ್ಲ ಪ್ರಶ್ನೆಗಳನ್ನು ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ನಮಗೆ ಖಂಡಿತ ಒಂದು 70ಕ್ಕಿಂತ ಹೆಚ್ಚು ಅಂಕ ಬರೋದ್ರಲ್ಲಿ ಸಂಶಯನೇ ಇಲ್ಲ. ಈ ಪ್ರಶ್ನೆ ಪತ್ರಿಕೆಯನ್ನು ಆಧಾರವಾಗಿ ಇಟ್ಕೊಂಡು ಚೆನ್ನಾಗಿ ತಯಾರು ಮಾಡಿ ಅಂತ ಹೇಳ್ತಾ ನಾವು ಈ ವಿಡಿಯೋವನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.